ನೋಡ್ರಿ ನಮ್ಗೆ ಹೆಂಗ್ ಇರ್ಬೇಕು, ಹೆಂಗ್ ತರ್ಬೇಕು, ನಮ್ಗ ಕುಡಿಯೋ ನೀರಿಲ್ಲ, ಬಳಸೋ ನೀರಿಲ್ಲ.
ತೆಗ್ಗಿನಾಗ ಏರ್ ತರ್ಬೇಕ್ರಿ, ಏನ್ ಮಾಡ್ಬೇಕು ನಾವು?
ಬರ್ಬೇಕ್ರಿ ನಾವು. ಒಟ್ಟು ನಾವು ಈ ಊರಾಗ ಇವೆ, ಈ ಓಣ್ಯಾಗ ಇವೇ ಇಲ್ಲ ನಾವು. ಏ ಬಾರಿ ನರ್ಕರಿ ನಮ್ಗ.
ಕುಡಿಯುವ_ನೀರು ಸಂಗ್ರಹ ಟ್ಯಾಂಕ್ವಿದ್ದರೂ ಜನರಿಗೆ ನೀರಿಲ್ಲ. ನಮಾಜ್ಗಿರಿಗುಡ್ಡ ನಿವಾಸಿಗಳ ಪರದಾಟ ಹೇಳೋರಿಲ್ಲ ಕೇಳೋರಿಲ್ಲ. ಬಿಂದಿಗೆ ನೀರಿಗೆ ಗಂಟೆ ಕಾಲ ನಿಲ್ಲಬೇಕು ಅಂತಿದ್ದಾರೆ ಜನ.
ಏರಿಯಾದಲ್ಲೇ ಟ್ಯಾಂಕ್ ಇಟ್ಕೊಂಡು ನಮ್ಮ ಏರಿಯಾಗೆ ನೀರಿಲ್ಲ.
ನೀರಿಲ್ಲ.
ಹಾಂ, ಈಗ ಏನಾರ ಟ್ಯಾಂಕಿ ಕೆಟ್ಟೋದ್ರೆ ಗಾಡಿ ಮೇಲೆ ತರಬೇಕು. ಗಾಡಿ ಇಲ್ದವ್ರ ಪರಿಸ್ಥಿತಿ ಏನು ಮಾಡಬೇಕು?
ಟ್ಯಾಂಕ್ ಕಟ್ಟ್ಯಾರ, ನೀರಿಲ್ಲ ಪಾರಿಲ್ಲ.
ನೀರಿಲ್ಲ, ನೀರು ಬರ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಈ ಪದಗಳು ವಾರ್ಡ್ ನಂಬರ್ ಮೂರರ ಜನರ ಬಾಯಲ್ಲಿ ಪದೇ ಪದೇ ಕೇಳಿಬರುತ್ತಿರುವ ಮಾತುಗಳು. ಹೌದು ವೀಕ್ಷಕರೇ, ನಗರದ ವಾರ್ಡ್ ನಂಬರ್ ಮೂರರಲ್ಲಿರುವ ನಮಾಜ್ಗಿರಿಗುಡ್ಡ ಬಡಾವಣೆಯ ಈದ್ಗಾ ಮೈದಾನದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕಟ್ಟಲಾಗಿರುವ ಬೃಹತ್ ಟ್ಯಾಂಕ್ಗಳಿದ್ದರೂ ನಮಗೆ ನೀರು ಸರಬರಾಜು ಆಗುತ್ತಿಲ್ಲ. ನಾವು ಯಾರಿಗೆ ಹೇಳಬೇಕು? ಚುನಾವಣೆಯಲ್ಲಿ ಮಾತ್ರ ಮತ ಕೇಳಲು ಬರ್ತಾರೆ ಸರ್, ನಮ್ಮ ನೀರಿನ ಸಮಸ್ಯೆ ಯಾರಿಗೆ ಹೇಳೋಣ ಅಂತಿದ್ದಾರೆ ಜನ.
ಹೆಸರು ಗೋಪಾಲ್ ಅಂತ.
ಈಗ ನೀವು ಗಾಡಿ ಮೇಲೆ ನೀರು ತರ
ಹಾಂ, ಈಗ ಏನಾರ ಟ್ಯಾಂಕಿ ಕೆಟ್ಟೋದ್ರೆ ಗಾಡಿ ಮೇಲೆ ತರಬೇಕು. ಗಾಡಿ ಇಲ್ದವ್ರ ಪರಿಸ್ಥಿತಿ ಏನು ಮಾಡಬೇಕು? ಆ ಊಟಕ್ಕಿಂತ ಮುಂಚೆನೇ ಎರಡು ಟ್ಯಾಂಕಿ ಕಟ್ಟಿದ್ದಾರೆ. ಅಲ್ಲಿಂದ ನೀರು ಬರೀ ಈ ರೋಡಿಗೆ, ಆ ಕಡೆ ಗಾರ್ಡನು, ಆ ಕಡೆ ಎಲ್ಲ ಸಪ್ಲೈ ಆಗುತ್ತೆ. ಫುಲ್ ಕೆಳಗಡೆ ಮಾನವಿಗೆ ಏನೈತೆ ಎಲ್ಲ ಫುಲ್ ಕೆಳಗಡೆ ಸಪ್ಲೈ ಆಗುತ್ತೆ.
ಆ ನೀರೆಲ್ಲ ಆ ಕಡೆ
ಆ ಅಪ್ಲೈ ಆ ಕಡೆ ಸಪ್ಲೈ ಇದೆ. ಏರಿಯಾದಲ್ಲೇ ಟ್ಯಾಂಕ್ ಇಟ್ಕೊಂಡು ನಮ್ಮ ಏರಿಯಾಗೆ ನೀರಿಲ್ಲ.
ನೀರಿಲ್ಲ ರೀ. ಹಾ,
ಹಂಗೈತೆ ಸಮಸ್ಯೆ.
ನೀರಿಲ್ಲ ನಮಗ.
ಅದು ನೀರು ಬರ್ತವೆ, ಉಪ್ಪು ನೀರು, ಕುಡಿಯೋಕ್ಕಾಗಲ್ಲ. ಈ ನೀರು ಬರೋದು ಹಾಂ, ಬಳಸಕ್ ಮಾತ್ರ, ಕುಡಿಯೋಕ್ಕಾಗಲ್ಲ.
ಈಗ ಬಳಸಕ್ ಮಾತ್ರ.
ಎಲ್ಲ ಕೂದ್ಲ ಹೋಗ್ಯಾವ.
ಕೂದಲೆಲ್ಲ ಹೋಗ್ತಾವ, ತುರ್ಕಿ ಆಗುತ್ತಾ. ಇದು ರೋಡಿಗೆ ಕಲೆಕ್ಷನ್ ಕೊಟ್ರೆ, ಇಲ್ಲಿಂದ ಕಲೆಕ್ಷನ್ ನಮ್ಗೆ ಕೊಟ್ರೆ ನಮಗೆ ಎಲ್ಲ ಪರಿಹಾರ ಆಗುತ್ತೆ ನೀರು. ಗಾಡಿ ಇತ್ತು ನಮ್ಮ ಹತ್ರ ತರ್ತೀವಿ, ಗಾಡಿ ಇಲ್ದವ್ರು ಏನು ಮಾಡಬೇಕು? ಹೆಣ್ಮಕ್ಳು ಇರ್ತಾರೆ ಒಬ್ಬರೊಬ್ಬರು, ಸಣ್ಣ ಮಕ್ಳು ಇರ್ತಾರೆ, ಮಕ್ಕಳಿರಲ್ಲ, ಅವರೆಲ್ಲ ಹೆಂಗೆ ಮಾಡ್ಬೇಕು? ಸಮಸ್ಯೆ ಜಗ್ಗಿ ಇರುತ್ತೆ. ಈಗ ನಮಗೆ ಈ ಟ್ಯಾಂಕ್ ಮೇಲ್ಗಡೆ ಟ್ಯಾಂಕ್ಲಿಂದ ಕಲೆಕ್ಷನ್ ಕೊಡ್ಸಿದ್ರೆ ನಮ್ಗೆ ಏನು ಪ್ರಾಬ್ಲಮ್ ಇರಂಗಿಲ್ಲ. ಈಗ ಆ ನೀರು ಕುಡಿಯೋಕ್ಕೂ ಆಗುತ್ತಾ, ಕುಡಿಯೋಕ್ಕಾಗುತ್ತಾ, ಬಳಸೋಕ್ಕಾಗುತ್ತಾ ಆ ನೀರು? ಈಗ ಆ ಟ್ಯಾಂಕ್ ಏನಾರ ಕೆಟ್ಟೋದ್ರೆ ಮಿನಿಮಮ್ ಅಂದರೆ ಒಂದು ಎರಡರಿಂದ ಮೂರು ದಿನ ಮತ್ತೆ ಟ- ನೀರೇ ಇಲ್ಲ. ಗಾಡಿ ತಗೋಬೇಕು, ಎಲ್ಲೆಲ್ಲಿ ಇರ್ತಾವೆ ನೀರು. ಇದು ಒಂದು ಟ್ಯಾ ಒಂದು ಬೋರಿಗೆ ನಾಲ್ಕು ಟ್ಯಾಂಕ್ ಇದಾವೆ ಇದ್ರದ್ದು, ನಾಲ್ಕು ಟ್ಯಾಂಕು ಒಂದೇ ಬೋರು ವೀರಶ ವಾಸ್ಟು.
ಹಾಕ್ಸಾರ ಎಲ್ಲಾದ್ರು?
ಇದ್ರದ್ದು ಇದ್ರದ್ದು ಬೋರು ಇಲ್ಲ ಇಲ್ಲ ಇಲ್ಲ, ಬಿದ್ದಿಲ್ಲ ಬಿದ್ದಿಲ್ಲ, ಬೋರ್ ಬಿದ್ದಿಲ್ಲ.
ಐತಲ್ಲ ಎಲ್ಲ.
ನೀರಿಗಾಗಿ ನಿತ್ಯ ಒಲೆದಾಡುವ ಪರಿಸ್ಥಿತಿಯನ್ನ, ಹೀಗೆ ಗಂಟೆ ಕಾಲ ಕೆಲಸ ಬಿಟ್ಟು ಜನರು ಸರದಿ ನಿಲ್ಲುವ ಸ್ಥಿತಿಯನ್ನ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಂದಿಟ್ಟಿದ್ದಾರೆ. ಬಿಂದಿಗೆ ನೀರಿಗೆ ಗಂಟೆ ಕಾಲ ನಿಲ್ಲಬೇಕು ಎಂದು ಜನರು ಗೋಳು ತೋಡಿಕೊಳ್ಳುತ್ತಿದ್ದಾರೆ. ನಮಗೆ ಪುರಸಭೆಯಿಂದ ನೀರು ಪೂರೈಕೆಯಾಗುತ್ತಿಲ್ಲ, ನಾವು ಯಾರಿಗೆ ಹೇಳಬೇಕು, ಯಾರನ್ನ ಕೇಳಬೇಕು? ಹೀಗೆ ಕೊಡ ಎತ್ಕೊಂಡು ಮಕ್ಕಳು ವೃದ್ಧರು ಎನ್ನದೇ ಗುಡ್ಡ ಬೆಟ್ಟ ಹತ್ತಬೇಕು ಸರ್ ಅಂತ ತಮ್ಮ ಅಳಲನ್ನು ತೋಡಿಕೊಂಡರು.
ನೋಡ್ರಿ ನಮ್ಗೆ ಹೆಂಗ್ ಇರ್ಬೇಕು, ಹೆಂಗ್ ತರ್ಬೇಕು, ನಮ್ಗ ಕುಡಿಯೋ ನೀರಿಲ್ಲ, ಬಳಸೋ ನೀರಿಲ್ಲ.
ತೆಗ್ಗಿನಾಗ ತರ್ಬೇಕ್ರಿ, ಏನ್ ಮಾಡ್ಬೇಕು ನಾವು?
ಬರ್ಬೇಕ್ರಿ ನಾವು. ಒಟ್ಟು ನಾವು ಈ ಊರಾಗ ಇವೆ, ಈ ಓಣ್ಯಾಗ ಇವೇ ಇಲ್ಲ ನಾವು.
ಇದು ನರಕ ಆಗ್ಯದಮ್ಮ ಇದು.
ಏ ಭಾರಿ ನರ್ಕರಿ ನಮ್ಗ.
ಎಷ್ಟು ಹಳ್ಳ ಐತ್ ನೋಡ್ರಿ, ಇಷ್ಟು ಹೆಂಗೆ ಇರ್ಬೇಕು ಹೆಂಗೆಲ್ಲ ಮಕ್ಕಳು ಮರಿ ಬಿದ್ರಿಗಿನ ಕಲ ತಳಗಣ.
ಇದಕ್ಕೆ ಬೇರೆ ದಾರಿ ಇಲ್ಲ ಏನಮ್ಮ?
ದಾರಿ ಇಲ್ಲ ರೀ, ಇದ್ರಾಗಿನ ಬಿದ್ರೆ ಹುಡುಗರು ಎಲ್ಲಾರು ಕೈ ಕಾಲು ಮುರ್ಕಂತಾರ, ಮುದ್ಯಾರ ಮುಪ್ರು ಏನ್ ಮಾಡ್ಬೇಕು?
ಹೊತ್ಕೊಂಡ್ ಟೊಂಕ ಮುರ್ದಾಗ್ಯದ ನನ್ಗ
ಕಾಲ್ ಮುರ್ಕೊಂಡ್ ಕುಂತಾರ ಎಲ್ಲ ಮುದ್ಯಾರ, ಏನ್ ಮಾಡ್ಬೇಕು?
ನೀರಿನ ಸಲುವಾಗಿ ದಿನ ಜಗಳ ರೀ.
ದಿನ ಜಗಳಗಳು.
ದಿನ ಜಗಳ. ನಾನು ಇವಾಗ ಗುಡ್ಡದ ಮೇಲೆ ಇರ್ತೀವ್ರಿ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರ.
ಈ ಹುಡುಗರು ಸಮಾಜ ಓದದಾಗಲ ಮಕ್ಳಿಗೆ ತವನು ಓದ್ತಾರೆ, ಎಷ್ಟು ಓದ್ತಾವ? ಒಂದು ಕೊಡ ಓದ್ತಾರೆ, ಎರಡು ಕೊಡ ಓದ್ತಾರೆ.
ಆಡ್ಸ್ಬೇಕು ನೀರಿನ ಸಲುವಾಗಿ, ಒಂದು ಕೊಡ ನೀರಿನ ಸಲುವಾಗಿ.
ನಮ್ಮಂತವ್ರು ದೊಡ್ಡವ್ರ ಹೊತ್ಕೊಂಡ್ ಬಿದ್ದು ಎಲ್ಲ ಕೈ ಕಾಲು ಮುರ್ಕೊಂಡ್ ಕುಂತೀವ್ರಿ.
ಹೊತ್ಕೊಂಡ್ ಬಿದ್ದು ಎಲ್ಲ ನಡು ಮುರಿದು ಆಗ್ಯದ ನಮ್ಗೆ.
ಏನೇನ್ ತೋರ್ಸ್ಬೇಕು? ಬಿದ್ರೆ ಯಾರು ನೋಡ್ತಾರೆ?
ಈಗ ಐವತ್ತು ವರ್ಷ ಇದೇ
ಈಗ ನೋಡ್ರಿ, ಇಂಥ ಪರಿಸ್ಥಿತಿ ಆಗೈತಿ. ನೀವು ನೋಡ್ರಿ, ಇದು ಬಿದ್ರಿಗಿನ ಕಲಾಸ
ಹೆಂಗದ ದಾರಿ ಬೇಸೈತೇನ್ರಿ ಇದು?
ನೋಡ್ದಿಲ್ರಿ, ಇಷ್ಟ ಹಿಂಗೈತೆ ನೋಡುವ. ಬಾಲ್ಯದಾಗೇನ ಬಿದ್ರೆ ಇಲ್ಲಿಗೆ ಬರ್ತಾರೆ ಉಳಿಕಂತ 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 ಬರ್ತದೆ.
ರಾತ್ರಿ ಪ್ರೆಗ್ನೆಂಟ್ ಇದ್ರು.
ನಾವ್ ಏನನ್ ಕೇಳ್ತೀವ್ರಿ, ಇದೊಂದಿಷ್ಟು ದಾರಿ ನೀರಿನ ಸಲುವಾಗಿ ನಾವು ಬಡ್ದ ನೀರಿನ ವ್ಯವಸ್ಥೆ ಮಾಡ್ರಿ. ನಾವ್ ಏನ್ ಕೇಳೋದಿಲ್ಲ, ನೀರಿನ ಮಾಡ್ರಿ.
ನಮ್ಮಂತಾರು ಓದ್ತಿ ಬಿಡು, ಮುದಿಯವರು ಪ್ರೆಗ್ನೆಂಟ್ ಇದ್ದವರು, ಸಣ್ಣ ಹುಡುಗರು
ಅಂತ ಮಕ್ಕಳು ಮರಿ ಮುದಿಯರು ಬಿದ್ದ ಕೈ ನೋಡಿ ಕಾಲ್ ಮುರ್ಕೊಂಡ್ ಟಂಕ ಹೋಗಿ ಕುಂತ್ ಇಲ್ಲಿಗೆ ಏಳು ವರ್ಷ ಆಯ್ತು, ಏನ್ ಮಾಡ್ಬೇಕು?
ಎಂಟು ವರ್ಷ ಆಯ್ತು.
ನೋಡ್ಲಾರ ಸ್ವಚ್ಛ ಇದ್ರಿಗೇನ ಕಲಾಸ ಹೊರಗೆ ಏನ್ ಮಾಡ್ಬೇಕು?
ಎಲ್ಲ ಏನ್ ಮಾಡ್ಬೇಕು?
ಹುಡುಗರು ಹೆಂಗ ಕುಡ್ದು ಕಡ್ದು ಬಡ್ದು ಹೋಗೋರು, ಮುದಿಯರು ಪದಿಯರು ಹೆಂಗ್ ಇರ್ಬೇಕು, ಹೆಂಗ್ ಹೋಗಿಲ್ಲ.
ನಮಗೆ ಪ್ರತ್ಯೇಕ ಪೈಪ್ಲೈನ್ ಮಾಡಿಸಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಕೊಡುವ ಕೆಲಸ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಆಗಲಿಲ್ಲ. ಈ ಬಗ್ಗೆ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಮಸ್ಯೆ ಸಮಸ್ಯೆಯಾಗಿ ಉಳಿದಿದೆ ಅಂತಿದ್ದಾರೆ ಜನರು.
ಯಾರಿದ್ದಾರೆ ಕೌನ್ಸಿಲರ್?
ಬೆಂಗಳೂರಾಗ ಬಿದ್ದಾನ.
ಬೆಂಗಳೂರು ಬಾಬಾ. ಹಾಂ.
ತೊಂದ್ರಿ ಬಳಸಕ್ಕ ತೊಂದ್ರಿ, ಎಲ್ಲಕ್ಕ ತೊಂದ್ರೆ. ಎಂಟು ದಿನದಾಗ ಒಂದ್ ಸಲ ಕೂಡ ಬರಲ್ಲ.
ಅಲ್ಲಿ ಮನೆ ಮನೆ ಪೈಪ್ ಹಚ್ಕೊಂತಾರ, ಅಲ್ಲಿ ಬರೋರ್ ಮಂದಿ ಅವರೆಲ್ಲರೂ ಪೈಪ್ ಹಚ್ಚಿರ್ತಾರೆ, ನಮಗೆ ನೀರೇ ಬರೋದಿಲ್ಲ.
ಏ ಸಾವು ಇಂತ ಗುಮ್ಮಿ ಏ ಸಾವು ಇಲ್ಲಿ?
ಅಯ್ಯ ಅಯ್ಯ, ಇದಕ್ಕೊಂದೇ ಬರ್ತಾವ ನೀರ್. ಆ ಕಡೆ ಎರಡು ಕಟ್ಸ್ಯಾರ, ಏನ್ ನೀರೇ ಇಲ್ಲ. ಮೂರ ಹಾ, ಇದೇ ಟಾಕಿದ ಕಲೆಕ್ಷನ್ ಕೊಟ್ರೆ ನಮ್ಗ.
ಇಲ್ಲಿ ಇಲ್ಲಿ ನಮಾಜ್ಗಿರ್ ಗುಡ್ಡದಾಗ ಇಲ್ಲಿ ಟ್ಯಾಂಕ್ ಐತಲ್ಲ,
ಕಲೆಕ್ಷನ್ ಕೊಟ್ರೆ ನಮ್ಗೆ ಸಾಕಾಗ.
ಈ ಕಡೆ ಕಲೆಕ್ಷನ್ ಇಲ್ಲ ಅದು. ಮತ್ತೆ ಇಲ್ಲಿ ಹೆಂಗ್ ಮನೆಗೆ ಕೊಳ ಇಲ್ಲ ಮನೆಗೊಂದು?
ಏನ್ ಕೊಳ ಇಲ್ಲ, ಏನಿಲ್ಲ.
ಕೊಳನೇ ಇಲ್ರಿ ಇದು ನಮ್ಗೆ, ಮಡಿಗೆ ಕೊಳ ಇಲ್ಲ.
ಕೊಳನೇ ಇಲ್ಲ ಇಲ್ಲಿ ಮಡಿ. ಇಲ್ಲ, ಎರಡೆರಡು ಕೊಡ್ತಾರೆ ಜಗಳ ಆಡ್ಸಿ.
ಈಗ ಈಗ ಇದು ಬಳಸಕ್ಕಮ್ಮ, ಇದು ಈಗ ಬಳಸಕ್ಕಿರೋದು ಇದು ನೀರು ಕುಡಿಯಾಕ ಹೆಂಗ್ ಮಾಡ್ತೀರಿ ಈಗ?
ಗಾಡಿಗಳು ಇದ್ದಾವ್ರಿ, ಗಾಡಿಗಳು ಹೋಯ್ತಾರ್ರಿ ಇಲ್ರಕ.
ಫಿಲ್ಟರ್ ನೀರಾ?
ಅವು ಆ ಕಡೆ ದಾಟಿ ಹೋಗ್ಬೇಕು ರೋಡ್ ಆಚೆ.
ಇಲ್ಲಿ ಎಲ್ಲಿ ಬೋರ್ ಹಾಕಿರಂತಾರಲ್ಲ? ಬೋರ್ ಕೆಟ್ಟೋಗ್ಯದ.
ಇಲ್ಲ ಮನೆಗೆ ಓಣಿಗೆ ಓಣಿಗೆ ಇಲ್ಲ ರೀ, ಏನಿಲ್ಲ.
ಶೌಚಾಲಯ ಇಲ್ಲ.
ನೀರಿಂದ ಶೌಚಾಲಯದ ಭಾರಿ ತೊಂದ್ರೆ ಅದೇನು.
ಮೊನ್ನೆ ಹಾಕಿ ನೀವೆಲ್ಲ ಮುನ್ಸಿಪಾಲ್ಟಿಗೆ ಬಂದಿದ್ರೆ ಏನ್ ಕೊಡಕ?
ಹೋಗಿದ್ರು ಮತ್ತೆ.
ಏನಂದ್ರು ಅವ್ರು ಮುನ್ಸಿಪಾಲ್ಟಿ?
ಬರ್ತದ ಬರ್ತಾವ ಅಂತಾರ, ಕಳಿಸ್ತಾರ, ಬಂದು ನಾಳೆ ಬಂದು ನಾಡ್ದು ಬಂದು
ಎರಡು ಸಲ
ಬಂದಾಗ ಎಲ್ಲ ಮೋಟ್ರ್ ಕೆಟ್ಟದಂಗೆಲ್ಲ ಮಾಡ್ಕೊಡ್ತಾರ.
ಹಾ, ಮಾಡಿಕೊಡ್ತಾರೆ. ಇಲ್ಲಿ ನೀರು ಬರೋದಿಲ್ಲ.
ನೀರು ಬರಕ್ಕಿಲ್ಲ.
ಎಲ್ಲಿ ಕೂಡಿ ಸರ್ ಮೋಟ್ರ್ ಅದು?
ಅಲ್ಲಿ ಈಗ ನಮ್ಗೆ ಬರೋದೇನಾದ್ರೂ ಇಂಥ
ವೀರಶೈವ ಹಾಸ್ಟೆಲ್ ಐತಲ್ಲಮ್ಮ, ಅಲ್ಲಿಂದ ಈಗ ನೀರು ಸಪ್ಲೈ ಮಾಡ್ಯಾರ ನಿಮ್ಗೆ?
ನಮ್ಗೆ ಮಾಡ್ಯಾರ. ಇಲ್ಲಿ ಕೆಳಗಿನ ಟಾಕ್ಲಿದ್ದ ಟಾಕಿಗೆ ಮೋಟ್ರ್ ಬಿಟ್ಟಾರ್ರಿ, ಅವೇ ನೀರು ಈ ಕಡೆ ಬರ್ತಾವ. ಇನ್ನ ಆ ಕಡೆ ಗುಡ್ಡದ ಮೇಲೆ ಏನ್ ತರ್ಬೇಕು? ಅಲ್ಲಿ ಒಂದು ಟಾಕಿ ಐತಲ್ರಿ ಕೆಳಗ, ಆ ಟಾಕ್ಲಿದ್ದ ಇಲ್ಲಿ ಬರ್ಬೇಕ್ರಿ ನಾವು. ಅಲ್ಲಿ ಇನ್ನ ಆ ಕಡೆ ದಾರಿ ನೋಡ್ರಿ ಇಲ್ರಿ.
ಇಲ್ಲ, ಸುಮಾರು ಎಷ್ಟು ವರ್ಷ ಆಯ್ತು ಹಿಂಗೆ ನೀರಿನ ಸಮಸ್ಯೆ ಇಲ್ಲಿ?
ಏ ಭಾಳ ವರ್ಷ ಆಯ್ತ್ರಿ. ಹ್ಮ್ ಭಾಳ ವರ್ಷ ಆಯ್ತು. ನಾವು ಮುಜಾರಾಗಿ ಹೋದ್ವಿ ನಾವು. ಹಾ,
ಅಡಿಗೆ
ನೀರೆಲ್ಲ ಆದ್ಮೇಲೆ ಎಂಟು ಹತ್ತು ಗಂಟೆ ಆದ್ಮೇಲೆ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬೇಕು ನಾವು ನೀರು ಸಿಕ್ಕ ಮೇಲೆ.